ರಾಜ್ಯದಲ್ಲಿ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿ ಆರ್ಥಿಕವಾಗಿ ನಷ್ಟ ಉಂಟಾಗಿತ್ತು. ಬರಸ್ಥಿತಿಯನ್ನು ಅರಿತ ರಾಜ್ಯ ಸರ್ಕಾರ ಬರಗಾಲ ಘೋಷಿಸಿ ಮೊದಲ ಹಂತದ ಬರ ಪರಿಹಾರ ಎರಡು ಸಾವಿರ ರೂಪಾಯಿಯನ್ನು ಕೂಡ ಬಿಡುಗಡೆ ಮಾಡಿತ್ತು. ಈಗಾಗಲೇ ಕೆಲ ಜಿಲ್ಲೆಗಳಿಗೆ ಬರ ಪರಿಹಾರ ಬಿಡುಗಡೆ ಮಾಡಿದ್ದು, ಅರ್ಹ ರೈತರ ಖಾತೆಗಳಿಗೆ ನೇರವಾಗಿ ನಗದು ವರ್ಗಾವಣೆ ಮಾಡಿದೆ. ಇನ್ನು ಕೆಲವು ಜಿಲ್ಲೆಗಳಿಗೆ ಬೆಳೆ ಹಾನಿಗೆ ಇಷ್ಟು ಪರಿಹಾರ ಬೇಕು ಎಂದು ಆ ಜಿಲ್ಲೆಯ ಕೃಷಿಗೆ ಸಂಬಂಧಿಸಿದ ಅಧಿಕಾರಿಗಳು ಸರ್ಕಾರಕ್ಕೆ ಅನುಮೋದನೆ ಸಲ್ಲಿಸಿದ್ದಾರೆ ಹೊರತು ಹಣ ಬಿಡುಗಡೆಯಾಗಿಲ್ಲ. ಕಳೆದ ವಿಡಿಯೋದಲ್ಲಿ ನಾವು ಮಂಡ್ಯ ಜಿಲ್ಲೆಯ ಬರ ಪರಿಹಾರದ ಬಗ್ಗೆ ವರದಿ ನೀಡಿದ್ದೆವು. ಆ ವರದಿಯಲ್ಲಿ ನಾವು ಕೃಷಿ ಹಾಗೂ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಇಪ್ಪತ್ತೆಂಟು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಬರ ಪರಿಹಾರಕ್ಕೆ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದು, ಹಣ ಅರ್ಹ ರೈತರ ಖಾತೆಗೆ ವರ್ಗಾವಣೆ ಮಾಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದೆವು. ಕೇವಲ ಆ ಜಿಲ್ಲೆಗೆ ಹತ್ತು ಕೋಟಿ ಐವತ್ತು ಲಕ್ಷದಷ್ಟೇ ಹಣ ಬಿಡುಗಡೆಯಾಗಿದೆ, ಇನ್ನೂ ಬಿಡುಗಡೆ ಬಾಕಿ ಇದೆ. ಸಾಕಷ್ಟು ಜನ ನಮಗೆ ಹಣ ಬಂದಿಲ್ಲ, ಅದು ಇದು ಅಂತ ಕಮೆಂಟ್ ಮಾಡುತ್ತಿದ್ದೀರಾ. ನಾವು ನೀಡಿದ ವರದಿಯನ್ನು ಮತ್ತೊಮ್ಮೆ ಪರಿಶೀಲಿಸಿ. ನಾವು ಕೂಡ ಸೂಕ್ತ ಕಡೆ ವಿಚಾರಿಸಿ ನಿಖರವಾದ ಮಾಹಿತಿ ನೀಡಲು ಪ್ರಯತ್ನಿಸುತ್ತೇವೆ. ಇದು ಒಂದೆಡೆ ಸಮಸ್ಯೆ. ಇನ್ನೊಂದೆಡೆ ಕೆಲವು ಜಿಲ್ಲೆಯ ರೈತರಿಗೆ ಬರ ಪರಿಹಾರದ ಎಸ್ ಎಂ ಎಸ್ ಬಂದಿರುತ್ತದೆ. ಮತ್ತೊಂದು, ಸರ್ಕಾರದಿಂದ ಬರ ಪರಿಹಾರದ ಹಣ ಬಿಡುಗಡೆಯಾದರೂ ತಾಂತ್ರಿಕ ದೋಷದಿಂದ ಹಣ ಜಮಾವಣೆಯಾಗಿರುವುದಿಲ್ಲ. ಇದಕ್ಕೆ ಕಾರಣ ಏನಿರಬಹುದು? ಈ ಥರ ಸಮಸ್ಯೆಯಾದವರು ನಾವಿಲ್ಲಿ ತಿಳಿಸಿರುವ ಮಾಹಿತಿಯಂತೆ ಒಮ್ಮೆ ಪರಿಶೀಲನೆ ಮಾಡಿ. ಮೊದಲು ಆಧಾರ್ನಲ್ಲಿರುವ ಹೆಸರು ಮತ್ತು ಫ್ರೂಟ್ಸ್ ತಂತ್ರಾಂಶದಲ್ಲಿ ನೀಡಿರುವ ದಾಖಲೆಯ ಹೆಸರು ಸರಿಯಿವೆಯೇ ಎಂದು ಪರಿಶೀಲಿಸಿಕೊಳ್ಳಿ. ನಂತರ ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿದೆಯೇ ಎಂದು ಪರಿಶೀಲಿಸಿಕೊಳ್ಳಿ. Aadhaar mapping, Aadhaar seeding, Aadhaar N P C I seeding ಇತರ ಸಮಸ್ಯೆ ಇದ್ದರೂ ನಿಮಗೆ ಬರ ಪರಿಹಾರದ ಎಸ್ ಎಂ ಎಸ್ ಬಂದಿರುತ್ತದೆ, ಹಣ ಜಮಾವಣೆಯಾಗಿರುವುದಿಲ್ಲ. ನೀವು ಬ್ಯಾಂಕ್ ಖಾತೆ ಹೊಂದಿರುವ ಶಾಖೆಗೆ ತೆರಳಿ ಬ್ಯಾಂಕ್ ಖಾತೆಗೆ ಆಧಾರ್ ಜೋಡಣೆ ಮಾಡಿಕೊಳ್ಳಿ. ಎಲ್ಲವೂ ಸರಿ ಇದ್ದು ಬರ ಪರಿಹಾರ ಹಣ ಜಮಾವಣೆ ಆಗದೇ ಇದ್ದಲ್ಲಿ ನಿಮ್ಮ ತಾಲೂಕಿನ ಕೃಷಿ ಇಲಾಖೆ ಅಥವಾ ಕಂದಾಯ ಇಲಾಖೆಯನ್ನು ಸಂಪರ್ಕಿಸಿ ಹಣ ಜಮಾವಣೆ ಆಗದಿರುವ ಬಗ್ಗೆ ತಿಳಿಸಿ ಮತ್ತು ಮುಂದಿನ ಸಲಹೆ ಪಡೆದುಕೊಳ್ಳಿ. ಬರ ಪರಿಹಾರದ ಸ್ಟೇಟಸನ್ನು ಚೆಕ್ ಮಾಡಲು ಪರಿಹಾರ ಕರ್ನಾಟಕ ಗೌರ್ಮೆಂಟ್ ಡಾಟ್ ಇನ್ಗೆ ಲಾಗಿನ್ ಆಗಿ ಅಲ್ಲಿ ಸ್ವವಿವರ ನಮೂದಿಸುವ ಮೂಲಕವೂ ಎಲ್ಲ ವಿವರವನ್ನು ತಿಳಿದುಕೊಳ್ಳಬಹುದು. ಸರ್ಕಾರದ ಈ ಥರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.